ಕೊಡ್ಲಿಪೇಟೆ ಸಮೀಪದ ದೊಡ್ಡಕೊಡ್ಲಿ ಗ್ರಾಮದಲ್ಲಿ ನಿರ್ಮಾಣಗೊಂಡಿರುವ ಡಾ.ಬಿ.ಆರ್ ಅಂಬೇಡ್ಕರ್ ಪುತ್ಥಳಿಯನ್ನು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಅನಾವರಣಗೊಳಿಸಿದರು. ಬಳಿಕ ನಡೆದ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಂತರ್ಗೌಡ, ಡಾಕ್ಟರ್ ಅಂಬೇಡ್ಕರ್ ಅವರು ವಿದೇಶದಲ್ಲಿ ಶಿಕ್ಷಣ ಪಡೆದರು, ಸ್ವದೇಶಕ್ಕೆ ಬಂದು ನೆಲೆಸಿದ್ರು. ಸಮಾಜದಲ್ಲಿ ಸಮಾನತೆ ತರಲು ನಿರಂತರವಾಗಿ ಶ್ರಮಿಸಿದ್ದರು. ಆದರೆ ಅವರ ಆಶಯಗಳು ಇಂದಿಗೂ ಈಡೇರದೇ ಇರೋದು ಬೇಸರದ ವಿಚಾರ ಎಂದರು. ಪ್ರತಿಮೆ ನಿರ್ಮಾಣದಿಂದ ಅವರ ಆಶಯಗಳನ್ನು ಜೀವಂತವಾಗಿರಿಸಲು ಸಾಧ್ಯವೆಂದು ಮಂತರ್ ಹೇಳಿದರು.
ಪುತ್ಲಿಗೆ ಸೀಮಿತ ಮಾಡಬಾರ್ದು, ಅಂಬೇಡ್ಕರ್ ಜಯಂತಿ ಒಂದೇ ದಿವಸಕ್ಕೆ ಸೀಮಿತ ಮಾಡಬಾರ್ದು. ನಿರಂತರವಾಗಿ ಅವ್ರು ಏನೇನು ಪಾಲಿಸಿದ್ರು ಮಾತ್ರ, ಏನಕ್ಕೆ ಪಾಲಿಸಿದ್ರು ಅಂತಂದ್ರೆ ಅವರೆಲ್ಲಾನು ಒಂದಾಗಬೇಕು ಅಂತ. ಈಗ ನಮ್ಮಲ್ಲೂ ಎಷ್ಟೋ ಜನ ವಿದ್ಯಾಭ್ಯಾಸ ಪಡ್ಕೊಂಡು ಇರ್ತಾರೆ ಯುವಕರು, ಮಾತ್ರ ಸಮಾಜಕ್ಕೆ ವಾಪಸ್ಸು ಸ್ವಲ್ಪ ಸಹಾಯ ಮಾಡ್ಬೇಕು ಅಂತ ಎಷ್ಟೋ ಜನಕ್ಕೆ ನಮ್ಗೆ ಇಂಟ್ರೆಸ್ಟೇ ಇಲ್ಲ. ನಮ್ ದು- ದುಡಿಮೆ ಆಯ್ತು, ನಮ್ಮ ಕೆಲಸ ಆಯ್ತು, ನಮ್ಮ ಮನೆ ಆಯ್ತು, ಸಾಕು. ಪಕ್ಕದ ಮನೇಲಿ ಏನ್ ಕೆಲ್ಸ ಕಷ್ಟ ಬಂದೈತೆ, ಯಾವ ರೀತಿಲಿ ಅವನಿಗೆ ತೊಂದರೆ ಇದೆ, ಅವ್ನಿಗೆ ಏನಾರ ಸಹಾಯ ಮಾಡ್ಬೇಕಾ, ಏನಾರ ಸಹಾಯ ಅವ- ಅವಶ್ಯ- ಅವಶ್ಯಕತೆ ಇದೆಯಾ ನಮ್ಮಿಂದ, ಇಲ್ಲಾಂದ್ರೆ ಅವ್ರಿಗಿಂತ ಬೇರೆ ರೀತಿಲಿ ಏನಾರ ಅವ್ರಿಗೆ ಕೈ ಜೋಡಿಸ್ಬೇಕಂತ ನಮಗೆ ಸಮಾಜದ ಯುವಕರಿಗೆ ಒಂದ್ ರೀತಿ ಹೋರಾಟದ ಸಂದರ್ಭದಲ್ಲಿ ಏ ಇವೆಲ್ಲ ಬದಲಾವಣೆ ಸ್ವತಂತ್ರ ಸಿಕ್ಕಂತ ಸಂದರ್ಭದಲ್ಲಿ ನಾವು ಮಾಡೋಣ ಅಂತ ಅಂದ್ರು. ಯಾರು ಬ್ರಿಟಿಷ್ ವಿರುದ್ಧದ ನಾವು ಎಲ್ಲ ಗೆದ್ದಂತ ಸಂದರ್ಭದಲ್ಲಿ ಅವಾಗ ಇದೆಲ್ಲ ಸಾಮಾನ್ಯತೆ ಮಾಡೋಣ ಅಂತ. ಅವ್ರಿಗೂ ಅವಾಗ್ಲೂ ನಂಬಿಕೆ ಇರ್ಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಏನಂತ, ಇದೆಲ್ಲಾನು ಮಾಡಿದ್ರೆ ಅದಾದ್ಮೇಲೆ ಇದೇ ಪರಿಸ್ಥಿತಿಲಿ ನಾವಿದ್ರೆ ಸ್ವತಂತ್ರ ಆದ್ರೂ ಒಂದೇ ಇಲ್ಲಿದ್ರು ಒಂದೇ ಅಂತ ಆ ತರ ಯೋಚನೆ ಮಾಡಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬ್ರಿಟಿಷ್ ರಾಜ್ಯದಲ್ಲಿ ಇದ್ದಂತ ಸಂದರ್ಭನು ಒಂದ್ ರೀತಿಲಿ ಸಾರ್ವಜನಿಕಕ್ಕೆ ಅನುಕೂಲ ಆಗಬೇಕು, ಸಮಾಜದ ನ್ಯಾಯ ಸಿಗ್ಬೇಕು, ಮಹಿಳೆಯರಿಗೆ ಶಕ್ತಿ ಸಿಗ್ಬೇಕು, ವೋಟಿಂಗ್ ಕಮ್ಯುನಿಟಿಲಿ ಎಲ್ಲರಿಗೂ ಒಂದೇ ವೋಟ್ ಬರಬೇಕು ಅಂತ ಅಷ್ಟೆಲ್ಲಾನು ಮಾತಾಡ್ಕೊಂಡ್ ಬಂದಂತ ಸಂದರ್ಭದಲ್ಲಿ ಎಲ್ಲರೂ ಸೇರಿ ರಾಜಕೀಯ ವ್ಯವಸ್ಥೆ ಇರ್ಬೋದು, ಸಾರ್ವಜನಿಕ ಇರ್ಬೋದು, ಆ ಸಮಸ್ಯೆ ಕೊಟ್ಟಂತ ಸಂದರ್ಭದಲ್ಲಿ ಮಾತ್ರ ಅವ್ರ ಗುರಿ ಮಾತ್ರ ಒಂದೇ ಇಟ್ಕೊಂಡಿದ್ರು, ನಮ್ಮ ದೇಶದಲ್ಲಿ ಸಾಮಾನ್ಯತೆ ಮಾಡಬೇಕು, ಈ ಜಾತಿ ಭೇದ ಮಾಡ ಮಾಡಂತ ಸಂದರ್ಭದಲ್ಲಿ ನಾವು ಹಿಂದೆ ಹೋಯ್ತಾ ಇದೀವಿ ಅಂತ ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರವರಿಗೆ ಶಕ್ತಿ ಕೊಡಬೇಕು ಅಂತ ಅವತ್ತಿನ ಸಂದರ್ಭದಲ್ಲಿ ಅವ್ರು ಹೇಳಂತ ಸಂದರ್ಭದಲ್ಲಿ ನಾವೆಲ್ಲರೂ ಮಾತ್ರ ನಾವ್ ಹೇಳ್ದಂಗೆ ಬೇಕಾದಷ್ಟು ತೊಂದರೆಗಳು ಬಂತು ದಾರಿಲಿ, ನಮ್ಮ ರಾಜಕಾರಣಿಗಳಿರ್ಬೋದು, ಸಮಾಜದಲ್ಲಿರ್ಬೋದು, ಅದೇ ರೀತಿಲಿ ಕಾನೂನು ರೀತಿಲಿ ಬ್ರಿಟಿಷ್ ಟೈಮಿಂದ ಹಿಂದೆನೆ, ಅಂದ್ರೆ ನಮ್ಮ ಸ್ವತಂತ್ರ ಹೋರಾಟಕ್ಕಿಂತ ಮುಂಚೆನೆ ಈ ಈ- ಈ- ಈ ತರ ಹೋರಾಟ ಮಾಡ್ಕೊಂಡ್ ಬಂದ್ರು.
ಮುಖ್ಯ ಅತಿಥಿ ಸ್ಥಾನದಿಂದ ಮಾತನಾಡಿದ ಪ್ರೊಬೇಷನರಿ ಐಪಿಎಸ್ ಅಧಿಕಾರಿ ಡಾಕ್ಟರ್ ಬೆನಕ ಪ್ರಸಾದ್, ದೇಶಕ್ಕಾಗಿ ಅಪಾರ ಕೊಡುಗೆ ನೀಡಿ ಜಗತ್ತಿಗೆ ಬೆಳಕಾಗಿದ್ದ ಅಂಬೇಡ್ಕರ್ ಅವರನ್ನು ಒಂದು ಜನಾಂಗಕ್ಕೆ ಸೀಮಿತಗೊಳಿಸಬಾರದು, ಅವರು ಇಡೀ ಮನುಕುಲಕ್ಕೆ ಸೇರಿದವರು ಎಂದರು.
ಸಂವಿಧಾನ ಶಿಲ್ಪಿಯಾಗಿ ಅವ್ರು ಏನು ಬಂದಿದಾರಲ್ಲ, ಅದು ನಿಜವಾಗ್ಲೂ ಇವತ್ತು ನಾನು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ ಹಿಂದಿನ ಕಾಲದಲ್ಲಿ ಹೆಂಗಿತ್ತು ಅಂತ. ಒಂದು ಮಗು ಬೇರೆಯವರಂತೆ ಸಮಾನ ರೀತಿಯಲ್ಲಿ ಹೋಗಿ ಒಂದು ಶಾಲೆಗೆ ಕೂತ್ಕೊಳ್ತಕ್ಕಂಥದ್ದು ಇಮ್ಯಾಜಿನ್ ಮಾಡಕ್ಕಾಗ್ತಾ ಇಲ್ಲ. That was not something. ಇವತ್ತಿಗೆ ಇವತ್ತು ಹೋರಾಟಗಾರರಿದ್ದಾರೆ, ಇವರು ಹೋರಾಟ ಮಾಡ್ತಿರ್ತಕ್ಕಂಥ ಸಂದರ್ಭಕ್ಕೂ ಅವತ್ತು ಅಂಬೇಡ್ಕರ್ ಅವರು ಯಾರನ್ನ ಪ್ರೇರೇಪಿಸಿ ಹೋರಾಟ ಮಾಡಿದಾರಲ್ಲ, ಅದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಇವತ್ತು ಯಾರಾದ್ರೂ ಒಬ್ರು ಈ ಸಮಾನತೆ ಅಂತ ಮಾತಾಡಿದ್ರೆ ಅವ್ರನ್ನ ಪ್ರಗತಿಪರ ಚಿಂತಕರು ಅಂತ ಹೇಳ್ತಾರೆ. ಆದ್ರೆ ಅಂಬೇಡ್ಕರ್ ಯಾವ ಕಾಲಘಟ್ಟದಲ್ಲಿ ಆ, ಹೋರಾಟ ಮಾಡಿ ಬಂದಿರಲ್ಲ, ಅವತ್ತು ಅಂಬೇಡ್ಕರ್ ಅವರು ಏನು ಪ್ರತಿಪಾದನೆ ಮಾಡ್ತಾರೆ ಅದನ್ನ ತಪ್ಪು ಅಂತ ನೋಡ್ತಕ್ಕಂಥ ಒಂದು ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಡಿಬೇಟ್ಸ್ ಅಂತ ಕರೀತಲ್ಲ, ಅದನ್ನ ರೆಫರ್ ಮಾಡಿ ಕೆಲವೊಂದು ಜಡ್ಜ್ಮೆಂಟ್ ಕೊಡ್ತಾರೆ. ಇಲ್ಲ, ಕಾನ್ಸ್ಟಿಟ್ಯೂಷನ್ ಏನು ಮಾಡಿದ್ರಲ್ಲ ಅವ್ರ ತಲೆಯಲ್ಲಿ ಈ ರೀತಿಯಾದ ಉದಾತ್ತವಾದಂತ ಚಿಂತನೆ ಇತ್ತು, ಈ ವಸ್ತುನ ಈ ರೀತಿ ಇಂಟರ್ಪ್ರೇಟ್ ಮಾಡೋಕಂತ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಗಳಲ್ಲಿ ತಗೊಳ್ತಾರೆ. ಅವತ್ತಿನ ಕಾಲಘಟ್ಟ ಹಂಗಿತ್ತು. ಅವರೆಲ್ಲರಿಗೂ ರೂಪುರೇಷೆ ಹಾಕೊಟ್ಟಂತವ್ರು ನಮ್ಮ ಅಂಬೇಡ್ಕರ್ ಅವರು. ಇವತ್ತು ಈ ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ನನಗೂ ತುಂಬಾ ಸಂತೋಷ ಆಗಿದೆ. ಇವತ್ತು ಹಿಂಗಿದೆ, ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಸಮಾನನಾಗಿ ಕಾಣ್ತಾನೆ ಅಂದ್ರೆ ಅವತ್ತು ಇವ್ರ ಕಾರಣ ಅಂಬೇಡ್ಕರ್ ಅವರು. ಕೆಲವ್ರು ಹೇಳ್ತಾರೆ, ಆ, ಕೇರಳ ಒಂದು ರಾಜ್ಯದಲ್ಲಿ ಕೆಲವು ಜನಾಂಗಗಳಿಗೆ ಮೇಲ್ ಉಡುಪು ಅಂದ್ರೆ ಮೇಲ್ ಅಪರ್ ಹಾಫ್ the ಬಾಡಿಲಿ ಒಂದು ಬಟ್ಟೆನ ಧರಿಸ್ಲಿಕ್ಕೆ ಅವಕಾಶ ಇರಲಿಲ್ಲ. ಆ ಮಟ್ಟಕ್ಕೆ ಒಂದು ಅಸಮಾನತೆ ಇದ್ದಂತ ಒಂದು ಸಮಾಜದಲ್ಲಿ ಹುಟ್ಟಿ ತಾನೂ ಕೂಡ ಕಷ್ಟದಲ್ಲಿ ಬೆಳೆದು ಹಲವಾರು ಡಿಗ್ರಿಗಳನ್ನ ಸಂಪಾದಿಸಿ ಇಡೀ ಜಗತ್ತಿಗೆ ಒಂದು ಬೆಳಕಾಗಿ ನಿಂತಂತವ್ರು ಅಂಬೇಡ್ಕರ್ ಅವರು. ತಾನು ಎಲ್ಲ ಕಷ್ಟಗಳನ್ನು ಅನುಭವಿಸಿ ತಾ ಅವರು ಶಾಲೆಯಲ್ಲಿದ್ದಾಗ ಏನು ಡಿಸ್ಕ್ರಿಮಿನೇಷನ್ ಅಂತಕ್ಕಂಥ ಒಂದು ನೀರು ಕುಡಿಲಿಕ್ಕೂ ಒಂದು ಸಮಾನತೆ ಇರಲಿಲ್ಲ. ಅಂಥದನ್ನೆಲ್ಲ ಎದುರಿಸಿ ಹೊರದೇಶಕ್ಕೆ ಹೋಗಿ ವಿದೇಶಕ್ಕೆ ಹೋಗಿ ಓದ್ಬಿಟ್ಟು.
ಕಾರ್ಯಕ್ರಮಕ್ಕೂ ಮುನ್ನ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ದೊಡ್ಡಕುಂದ ವೃತ್ತದಿಂದ ಆರಂಭಗೊಂಡ ಭವ್ಯ ಮೆರವಣಿಗೆಯು ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಸಾಗಿ ಬಸ್ ನಿಲ್ದಾಣದ ಮೂಲಕ ದೊಡ್ಡಕೊಡ್ಲಿ ಗ್ರಾಮದಲ್ಲಿ ಸಮಾಪ್ತಿಗೊಂಡಿತು. ಮೆರವಣಿಗೆಯಲ್ಲಿ ಯುವಕರು, ಮಹಿಳೆಯರು ಸೇರಿದಂತೆ ಗ್ರಾಮಸ್ಥರು ಕುಣಿದು ಸಂಭ್ರಮಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯ ಡಿಕೆ ಪ್ರಸನ್ನ ವಹಿಸಿದ್ದರು. ಕೊಡ್ಲಿಪೇಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಪ್ಸರಿ ಬೇಗಂ, ಪಿಡಿಒ ರಾಜೇಂದ್ರ, ಸದಸ್ಯರಾದ ಕೆಆರ್ ಚಂದ್ರಶೇಖರ್, ಅಶ್ವಿನಿ ಮಂಜುನಾಥ್, ಗೀತಾ ತ್ಯಾಗರಾಜ್, ನಗೀನಾ ಬಾನು, ಸುನಂದ, ಹನೀಫ್ ಕಿರಿಕೊಡ್ಲಿ, ಪುತ್ಥಳಿ ನಿರ್ಮಾಣ ಸಮಿತಿಯ ಪ್ರಮುಖರಾದ ಜಗದೀಶ್, ಮಂಜುನಾಥ್ ಹಾಗೂ ಪದಾಧಿಕಾರಿಗಳು, ದಲಿತ ಮುಖಂಡರು ಇದ್ದರು.